ಸೋನಿಯಾ ಗಾಂಧಿ ಅವರಿಗೆ ಗಂಡ ಸತ್ತವಳು ಎಂದು ಹಂಗಿಸಿದ್ರ ಸಿದ್ದರಾಮಯ್ಯ. ಯಾರಿಗೂ ಮರ್ಯಾದೆ ಕೊಟ್ಟು ಸಿದ್ದರಾಮಯ್ಯನವರಿಗೆ ಗೊತ್ತಿಲ್ಲ ಎಂದರು ಪ್ರತಾಪ್ ಸಿಂಹ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಮೋದಿ ಅವರಿಗೆ ಸಿದ್ದರಾಮಯ್ಯ ಅವರು ಏಕವಚನದಲ್ಲಿ ವಾಗ್ದಾಳಿ ನಡೆಸಿರೋದನ್ನ ಖಂಡಿಸಿ ಬಿಜೆಪಿಯ ಸಂಸದರಾದಂತ ಪ್ರತಾಪ್ ಸಿಂಹ ಅವರು ಸಿದ್ದರಾಮಯ್ಯ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರಿಗೆ ಯಾರಿಗೂ ಮರ್ಯಾದೆ ಕೊಟ್ಟು ಗೊತ್ತಿಲ್ಲ. ಅವರು ಜೆ ಡಿ ಎಸ್ ಪಕ್ಷದಲ್ಲಿದ್ದಾಗ ಸೋನಿಯಾ ಗಾಂಧಿ ಅವ್ರನ್ನ ಗಂಡ ಸತ್ತೋಳು ಅಂತ ಹಂಗಿಸಿದ್ರು. ಆಮೇಲೆ ಏನಾಯ್ತು? ಈಗ ಹೋಗ್ಬಿಟ್ಟು ಸೋನಿಯಾ ಗಾಂಧಿ ಅವರ ಕಾಲಿಡ್ಕೊಂಡು ಕೂತಿದ್ದಾರೆ. ಅವಕಾಶವಾದಿಗಳು ಸಿದ್ದರಾಮಯ್ಯನವರು. ಇವರ ಈ ಬುದ್ಧಿ ಗೊತ್ತಿದ್ಕೇನೆ ಮೈಸೂರಿನ ಜನತೆ ಅವ್ರನ್ನ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಹೀನಾಯವಾಗಿ ಸೋಲ್ಸಿ ಬಾದಾಮಿ ಕ್ಷೇತ್ರಕ್ಕೆ ಓಡೋಗಂಗ್ ಮಾಡಿದ್ರು ಅಂತ ಸಂಸದರಾದಂಥ ಪ್ರತಾಪ್ ಸಿಂಹ ಅವರು ವಾಗ್ದಾಳಿ ನಡೆಸಿದ್ದಾರೆ. ಪ್ರತಾಪ್ ಸಿಂಹ ಅವರ ಹೇಳಿಕೆಗೆ ಸಿದ್ದರಾಮಯ್ಯ ಅವರು ಏನಂತ ಹೇಳ್ತಾರೆ ಅನ್ನೋದನ್ನ ನಾವು ಕಾದಷ್ಟೇ ನೋಡ್ಬೇಕಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ, ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. Sonia Gandhi ಅವರಿಗೆ ಗಂಡ ಸತ್ತವಳು ಎಂದು ಹಂಗಿಸಿದ್ರ ಸಿದ್ದರಾಮಯ್ಯ. ಯಾರಿಗೂ ಮರ್ಯಾದೆ ಕೊಟ್ಟು ಸಿದ್ದರಾಮಯ್ಯನವರಿಗೆ ಗೊತ್ತಿಲ್ಲ ಎಂದರು ಪ್ರತಾಪ್ ಸಿಂಹ.